ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಗಣಕೆ ಸೊಪ್ಪನ್ನ ಬಳಸ್ಕೊಂಡು ಒಂದು ರುಚಿಕರವಾದ ಪಲ್ಯನ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋವಂಥ ಒಂದು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ನಾನು ಈ ಗಾಣಿಕೆ ಸೊಪ್ಪನ್ನ ಚೆನ್ನಾಗಿ ಸೋಸ್ಕೊಂಡು ಮೂರ್ನಾಲ್ಕು ಬಾರಿ ತೊಳೆದು ಇದನ್ನು ಒಂದು ಪ್ಯಾನ್ನಲ್ಲಿ ಮುಳುಗೋಷ್ಟು ನೀರು ಹಾಕಿ ಇದನ್ನು ಬೇಯಿಸೋಕ್ಕೆ ಒಲೆ ಮೇಲೆ ಇಟ್ಟಿದ್ದೀನಿ. ಇದನ್ನು ಕಂಪ್ಲೀಟಾಗಿ ನಾವು ಚೆನ್ನಾಗಿ ಬೇಯಿಸ್ಕೊಬೇಕು, ಉಪ್ಪು ಹಾಕಬಾರ್ದು. ಇವಾಗ ನಾವು ಇದನ್ನು ಸಪ್ಪೆನೇ ಬೇಯಿಸ್ಕೊಬೇಕು. ನೋಡಿ, ಇವಾಗ ಒಂದು ಮಗ್ಚಕೈ ಸಹಾಯದಿಂದ ನಾನು ಇದನ್ನು ಈ ಥರ ತಿರುಗಿಸ್ತಾ ಇದ್ದೀನಿ. ಈಗ ತಿರುಗಿಸೋದ್ರಿಂದ ಅದು ಬೇಗ ಸಾಫ್ಟಾಗಿ ಬೇಯುತ್ತೆ ಸೊಪ್ಪು. ಈ ಗಣಕೆ ಸೊಪ್ಪನ್ನ ನಾವು ಮಕ್ಕಳಿಗೆ ಕೊಡೋದ್ರಿಂದ ಈ ಥರ ಪಲ್ಯ ಮಾಡಿ ಅವ್ರಿಗೆ ಕಫ ಕೆಮ್ಮು ಇದ್ದರೆ ಬೇಗ ಗುಣಮುಖರಾಗ್ತಾರೆ. ಈ ಥರ ಪಲ್ಯ ಮಾಡೋದ್ರಿಂದ ಅವರು ಕೂಡ ತಿಂತಾರೆ, ತುಂಬಾ ರುಚಿಕರವಾಗುತ್ತೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈ ಥರ ಹಿಂಗೆ ಚೆನ್ನಾಗಿ ಇದನ್ನು ಮಗ್ಚಿದ್ರೆ ನೋಡಿ, ಆದಷ್ಟು ಆಲ್ಮೋಸ್ಟ್ ಬೆಂದಿದೆ. ಇವಾಗ ಇದು ಬೇಗ ಬೇಯಲ್ಲ, ಹಾಗಾಗಿ ನಾವು ಇದನ್ನು ಸ್ವಲ್ಪ ಈ ಥರ ಹಿಂಗೆ ಮಗ್ಚ್ತಾ ಇರಬೇಕು ಅವಾಗವಾಗ. ಇವಾಗ ನೋಡಿ, ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗಿದೆ. ನೋಡಿ, ನೋಡ್ತಾ ಇರ್ಬೋದು ನೀವು, ಕಂಪ್ಲೀಟಾಗಿ ಡ್ರೈ ಆಗಿ ಸ್ವಲ್ಪ ಸ್ವಲ್ಪ ನೀರು ಉಳ್ಕೊಂಡಿದೆ. ಈಗ ಫುಲ್ಲು ಸಾಫ್ಟಾಗಿ ಸೊಪ್ಪು ಬೆಂದಿದೆ. ಈಗ ಇದು ಆರಿದ ನಂತರ ನಾನು ಚೆನ್ನಾಗಿ ಸೊಪ್ಪನ್ನ ಹಿಂಡ್ಕೊಂಡು ಒಂದು ಬಟ್ಲಿಗೆ ಸೇರಿಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕಂಪ್ಲೀಟಾಗಿ ಹಿಂಡ್ಬಿಡಬೇಕು, ನೀರಿನ ಅಂಶ ಸ್ವಲ್ಪನೂ ಕೂಡ ಇರಬಾರ್ದು. ನೋಡಿ, ಆಲ್ಮೋಸ್ಟ್ ಎಲ್ಲ ನಾನು ಚೆನ್ನಾಗಿ ಹಿಂಡ್ಕೊಂಡು ಒಂದು ಪಾತ್ರೆಗೆ ಎಟ್ ಎತ್ತಿಟ್ಕೊತಾ ಇದ್ದೀನಿ. ನೀವು ಕೂಡ ಮನೆಯಲ್ಲಿ ಮಾಡಿ, ಬಾಣ್ತಿಯರಿಗಂತೂ ತುಂಬಾ ಒಳ್ಳೆಯದು ಈ ಸೊಪ್ಪು, ಐರನ್ ಅಂಶ ಕೂಡ ಹೆಚ್ಚುತ್ತೆ. ನೋಡಿ, ಈ ಥರ ಹಿಂಗೆ ಸಪ್ರೇಟ್ ಮಾಡಿಬಿಟ್ಟು ಒಂದು ಬಟ್ಲಿನಲ್ಲಿ ಎತ್ತಿಟ್ಕೊಂಡಿದ್ದೀನಿ ನಾನು.
ಇವಾಗ ನಾನು ಒಂದು ಪ್ಯಾನ್ನ ಒಲೆ ಮೇಲೆ ಬಿಸಿಗಿಟ್ಟು ಅದಕ್ಕೆ ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ತಾಯಿದ್ದೀನಿ. ಈ ಆಯಿಲು ಕಾಯ್ದಾದಮೇಲೆ ನಾನು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕ್ತಾಯಿದ್ದೀನಿ. ಈಗ ಒಂದು ಗೆಡ್ಡೆ ಬೆಳ್ಳುಳ್ಳಿನ ನಾನು ಇಲ್ಲಿ ಸಿಪ್ಪೆ ತೆಗೆದು ಬಿಡಿಸಿಟ್ಕೊಂಡಿದ್ದೀನಿ, ಜಜ್ಜಿ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಈಗ ಅದಕ್ಕೆ ನಾನು ಎರಡು ಒಣಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ ಖಾರಕ್ಕೆ. ಇದನ್ನೆಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೂ ಸ್ವಲ್ಪ ಫ್ರೈ ಮಾಡಿದ ನಂತರ ನಾವಿಲ್ಲಿ ಸೊಪ್ಪನ್ನ ಏನು ರೆಡಿ ಮಾಡ್ಕೊಂಡಿರ್ತೀವಿ ಅದನ್ನು ಅದಕ್ಕೆ ಹಾಕಬೇಕು. ಈಗ ಅದನ್ನು ಕೂಡ ಎಣ್ಣೆ ಮತ್ತು ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಮಿಕ್ಸ್ ಆಗೋ ಥರ ಚೆನ್ನಾಗಿ ಅದನ್ನು ಆಯಿಲ್ನಲ್ಲಿ ಸ್ವಲ್ಪ ನಾವು ಹುರ್ಕೊಬೇಕು. ಈ ಬೆಳ್ಳುಳ್ಳಿ ಘಮ ಚೆನ್ನಾಗಿ ಬರುತ್ತೆ, ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಸೊಪ್ಪಿಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದನ್ನು ಬಾಣ್ತಿಯರಿಗೆ ಹೆಚ್ಚಾಗಿ ಈ ಥರ ಮಾಡಿಕೊಡೋದ್ರಿಂದ ತುಂಬಾ ಒಳ್ಳೆಯದು. ಮಕ್ಕಳಿಗೂ ಕೂಡ ಕಫ ಕೆಮ್ಮು ಇದ್ದಾಗ ಇದನ್ನು ಮಾಡಿಕೊಟ್ರೆ ಅವ್ರಿಗೆ ಕಫ ಕೆಮ್ಮು ಕಡಿಮೆ ಆಗುತ್ತೆ. ಇದಕ್ಕೆ ನಾನೀಗ ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪನ್ನ ನಾವು ಇಲ್ಲಿ ಮೊದಲಿಗೆ ಸೇರಿಸಿರಲಿಲ್ಲ, ನೋಡಿಕೊಂಡು ಹಾಕೋಬೇಕು ಉಪ್ಪನ್ನ. ಈಗ ನಾನಿಲ್ಲಿ ಒಂದು ಸಣ್ಣ ಬೌಲ್ನಲ್ಲಿ ಅರ್ಧ ಆಗುವಷ್ಟು ಹಾಲನ್ನ ತೊಗೊಂಡಿದ್ದೀನಿ ನಾನು. ಈ ಹಾಲು ಹಾಕೋ ಉದ್ದೇಶ ಸೊಪ್ಪಿಗೆ ಅದು ಹೊಂದ್ಕೊಂಡು ಚೆನ್ನಾಗಿ ಒಳ್ಳೆ ಒಂದು ಟೇಸ್ಟ್ನ ಕೊಡುತ್ತೆ. ನೋಡಿ, ಇವಾಗ ಈ ಹಾಲನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಹಾಲಿನಲ್ಲಿ ಕೂಡ ಸೊಪ್ಪು ಒಂದು ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಬೇಕು. ನೋಡಿ, ಈ ಥರ ಹಿಂಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ನೋಡಿ, ಈ ಥರ ಎಲ್ಲ ಫುಲ್ಲು ಡ್ರೈ ಆಗ್ತಾಯಿದೆ. ಆ ಸೊಪ್ಪಿಗೆ ಒಂದು ಅಂಟ್ಕೊಂಡು ಸೊಪ್ಪೆಲ್ಲ ಸಪ್ರೇಟಾಗಿ ಉದುರುದ್ರಾಗುತ್ತೆ. ಅಲ್ಲಿವರೆಗೆ ನಾವು ಇದನ್ನು ಕೈಯಾಡಿಸ್ತಾ ಇರಬೇಕು. ನೋಡಿ, ಇವಾಗ ಆಲ್ಮೋಸ್ಟ್ ಎಲ್ಲ ಹಾಲು ಡ್ರೈ ಆಗಿದೆ, ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಾದ್ಮೇಲೆ ನೋಡಿ, ಒಂದು ಬೆಳ್ಳುಳ್ಳಿ ಒಂದು ವಾಸನೆ ಮತ್ತು ಆ ಸೊಪ್ಪಿನ ಒಂದು ಘಮ ಎಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಬರುತ್ತೆ ಒಂದು. ನೋಡಿ, ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಒಂದು ಹತ್ತು ನಿಮಿಷ ಹಾಲಲ್ಲಿ ಬೇಯಿಸಿದ್ರೆ ಸಾಕು. ಹೆಚ್ಚಿಗೆ ಹೊತ್ತೇನು ನಾವು ಆಲ್ರೆಡಿ ಬೇಯಿಸ್ಕೊಂಡಿರೋದ್ರಿಂದ ಮತ್ತೇನು ಬೇಯಿಸೋದೇನು ಬೇಡ. ಆ ಹಾಲು ಡ್ರೈ ಆಗೋವರೆಗೂ ಬೇಯಿಸಿದರೆ ಸಾಕು. ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಇರುತ್ತೆ ಮತ್ತು ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಈ ಪಲ್ಯನ. ನೋಡಿ, ಇದರಲ್ಲೆಲ್ಲ ಚೆನ್ನಾಗಿ ಬೆಂದಾದ ನಂತರ ನಾನು ಇದಕ್ಕೆ ಒಂದು ಅರ್ಧ ಬೌಲಷ್ಟು ಚಿಕ್ಕ ಬೌಲ್ನಲ್ಲಿ ನಾನು ತೆಂಗಿನ ಒಂದು ಕೊಬ್ಬರಿ ತುರಿ ಸೇರಿಸ್ತಾ ಇದ್ದೀನಿ. ತೆಂಗಿನ ತುರಿ ಬೇಕಾದರೂ ಹಾಕೋಬೋದು. ನಾನಿಲ್ಲಿ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಕೊಬ್ಬರಿ ತುರಿ ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ಈ ಸೊಪ್ಪಿಗೆ ಒಳ್ಳೆ ಚೆನ್ನಾಗಿ ಕಾಂಬಿನೇಷನ್ ಇದು ಚೆನ್ನಾಗಿರುತ್ತೆ. ಇನ್ನು ಹೆಚ್ಚಿನ ವೀಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವೀಡಿಯೋಗಳನ್ನೆಲ್ಲ ನೋಡಿ. ನಾವು ಒಳ್ಳೊಳ್ಳೆ ರೆಸಿಪಿಗಳಿದೆ ನೋಡಿ. ಈ ಥರ ಚೆನ್ನಾಗಿ ಇದನ್ನು ನಾವು ಫುಲ್ಲು ಅದು ಪ್ಯಾನ್ಗೆ ಕಚ್ಕೊಳ್ಳುತ್ತೆ. ಹಾಗಾಗಿ ನಾವು ಸಣ್ಣ ಉರಿನಲ್ಲಿ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ಉದುರುದ್ರಾಗಿ ಸೊಪ್ಪು ಎಲ್ಲ ಡ್ರೈ ಆಗುತ್ತೆ ನೋಡಿ.
ಈ ವಿಡಿಯೋನ.
ಇಲ್ಲಿವರೆಗೆ ನಾವು ಅದನ್ನು ಫ್ರೈ ಮಾಡ್ಕೊಬೇಕು. ಈಗ ಆಲ್ಮೋಸ್ಟ್ ಪಲ್ಯ ರೆಡಿಯಾಗಿದೆ. ಇದು ಮುದ್ದೆಗೆ ಮತ್ತು ಸೈಡ್ ಡಿಶ್ ಆಗು ಕೂಡ ನಾವು ಬಳಸ್ಬೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬ ರುಚಿಕರವಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಒಂದು ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಅತಿ ಹೆಚ್ಚು ಸೊಪ್ಪಿದ್ದಾಗ ನೀವು ಈ ಥರ ಮನೆಯಲ್ಲಿ ಮಾಡ್ಕೊಳ್ಳಿ.